ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ Loki Sanchari YouTube ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಸುತ್ತೂರುಜಾತ್ರೆ ಶುರುವಾಗಿ ಈಗಾಗಲೇ ಐದು ದಿನ ಕಳೆದಿದೆ. ಇದು ಕೊನೆಯ ದಿನ. ನಾನು ಮುಂಚೆನೇ ಬಂದು ವಿಡಿಯೋ ಮಾಡಬೇಕು ಅಂತ ಅಂದ್ಕೊಂಡಿದ್ದೆ, ಆದರೆ ಎಲ್ಲ ನಿಮಗೆ ಗೊತ್ತು ಯಾಕೆ ನಾನು ಬಂದು ಸುತ್ತೂರುಜಾತ್ರೆ ಶುರುವಾದಾಗ ವಿಡಿಯೋ ಮಾಡೋಕ್ಕಾಗಲಿಲ್ಲ ಅಂತ. ಕೊನೆಯ ದಿನದಲ್ಲಿ ಬಂದಿದ್ದೀನಿ. ಕಾರಣ ಏನಂದರೆ, ನಾನು ಓಂ ಶಕ್ತಿಗೆ ಹೋಗಿದ್ದೆ. ಓಂ ಶಕ್ತಿ ಟೂರ್ನ ಮುಗಿಸ್ಕೊಂಡು ಬರೋ ಅಷ್ಟರಲ್ಲಿ ಸುತ್ತೂರುಜಾತ್ರೆ ಐದು ದಿನ ಕಳೆದೋಗಿತ್ತು. ಕೊನೆಯ ದಿನ ಮಾತ್ರ ಬಾಕಿ ಇತ್ತು. ಅದಕ್ಕೆ ಸರಿ ಆಯಿತು, ಕೊನೆಯ ದಿನವೇ ಒಂದು ರೌಂಡು ಸುತ್ತೂರಿಗೆ ಹೋಗಿ ಸುತ್ತಾಡ್ಕೊಂಡು ವಿಡಿಯೋ ಮಾಡ್ಕೊಂಡು ಬರೋಣ ಅಂತ ಬಂದಿದ್ದೀನಿ. ಕೊನೆಯ ದಿನ ಆದರೂ ತುಂಬ ಜನ ನೋಡಿ ಸೇರಿದರೆ, ಭಾಗವಹಿಸಿದರೆ, ತುಂಬ ರಶ್ ಇದೆ. ನಾನು ಬೈಕಲ್ಲಿ ಬಂದಿದ್ದೀನಿ. ಬೈಕನ್ನು ಒಂದು ಸೈಡಲ್ಲಿ ಪಾರ್ಕ್ ಮಾಡಿಬಿಟ್ಟು ಒಳಗಡೆ ಎಲ್ಲ ನೋಡೋಣ ಬನ್ನಿ, ಹೇಗಿದೆ ಏನು ಅಂತ. ಯಾಕಂದರೆ ಕೊನೆಯ ದಿನ ಆಗಿರೋದ್ರಿಂದ ಸಾಮಾನ್ಯವಾಗಿ ಎಲ್ಲ ಕ್ಲೋಸ್ ಆಗಿರುತ್ತೆ. ಈಗ ತಾನೇ ಎಂಟ್ರಿ ಕೊಟ್ಟೆ, ಬನ್ನಿ ಒಳಗಡೆ ಎಲ್ಲ ನೋಡೋಣ. ಅದು ತುಂಬ ಸಾಕಷ್ಟು ಜನ ಸೇರಿದ್ದಾರೆ, ನೆರೆದಿದ್ದಾರೆ. ಇಲ್ಲಿ ಅಂಗಡಿ ಮಳಿಗೆಗಳು ಸಹ ಆ ಕಡೆ ಈ ಕಡೆ ಇದ್ದಾವೆ. ಸ್ನೇಹಿತರೆ, ಕಳೆದ ಬಾರಿನೂ ಸಹ ನಾನು ಸುತ್ತೂರು ಜಾತ್ರೆಯ ವಿಡಿಯೋವನ್ನು ಹಾಕಿದ್ದೆ. ಕಳೆದ ಬಾರಿ ನೋಡದೇ ಇರೋರೊಂದು ಆ ವಿಡಿಯೋನೂ ಸಹ ನೋಡಿ ಹೇಗಿದೆ ಅಂತ ಕಮೆಂಟ್ ಮಾಡಿ. ಸುತ್ತೂರು ಜಾತ್ರೆಗೆ ಎಂಟ್ರಿ ಕೊಡ್ತಿದ್ದಂಗೆ ಆನೆ ನಮ್ಮನ್ನು welcome ಮಾಡ್ತು, ಬಪ್ಪ ರಾಜ ಅಂತ. ನೋಡಿ, ಇಲ್ಲೊಂದು ಪಾರ್ಕ್ ಒಳಗಡೆ ಆನೆದು ಒಂದು ಸ್ಟ್ಯಾಚು ನಿಲ್ಲಿಸಿದರೆ, ಆನೆ ಮತ್ತು ಜಿಂಕೆದು. ನೈಜವಾದ ಆನೆ, ನಿಜವಾದ ಆನೆನೇ ನಿಂತಿದೆಯೇನೋ ಅನ್ನೋಷ್ಟ್ರ ಮಟ್ಟಿಗೆ ಅದು ಇದೆ, ತುಂಬ ಚೆನ್ನಾಗಿದೆ. ಅದಲ್ಲದೆ ಇನ್ನೊಂದು ಪ್ರಮುಖವಾದ ಆಕರ್ಷಣೆ ಇದೆ ಇಲ್ಲಿ, ಬನ್ನಿ ತೋರಿಸ್ತೀನಿ. ಸುತ್ತೂರಲ್ಲಿ ಪ್ರಮುಖವಾದದ್ದು ಏನಂದರೆ ರಥೋತ್ಸವ. ರಥೋತ್ಸವ ನಡೆಯುತ್ತೆ. ಆ ರಥೋತ್ಸವಕ್ಕೆ ನೋಡಿ, ಒಂದು ಆನೆ ಅಂಬಾರಿ ಹೊತ್ತು ರಥವನ್ನು ಎಳ್ಕೊಂಡು ಹೋಗೋ ರೀತಿಯಲ್ಲಿ ಮಾಡಿದ್ದಾರೆ. ನೋಡಿ, ಅಲ್ಲಿ ಆನೆ ಇದೆ, ಆನೆ ಪಕ್ಕದಲ್ಲೇ ಜನಗಳು ಇದ್ದಾರೆ, ಯಾರೂ ಹೆದರ್ಕೋತಿಲ್ಲ. ಸ್ನೇಹಿತರೆ, ಕಾರಣ ಏನಂದರೆ ಅದು ನಿಜವಾದ ಆನೆ ಅಲ್ಲ. ನೋಡಿ, ಆನೆಯ ಆನೆಯ ರೀತಿಯೇ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂದರೆ, ಮೇಲೆ ಅಂಬಾರಿಯನ್ನು ಕೂರಿಸಿದ್ದಾರೆ. ಅಂಬಾರಿ ಒಳಗಡೆ ಸುತ್ತೂರು ಶ್ರೀ ದೇಶಿಕೇಂದ್ರ ಸ್ವಾಮೀಜಿಗಳವರ ಒಂದು ವಿಗ್ರಹವನ್ನು ಕೂರಿಸಿದ್ದಾರೆ. ನೋಡಿ, ರಥೋತ್ಸವ, ರಥ ಹೇಗೆ ಮಿಂಚುತ್ತಾ ಇದೆ. ಹೂವಿನ ಅಲಂಕಾರದಲ್ಲಿ ರಥವನ್ನು ತುಂಬ ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ.
ಆನೆ ಅಂತೂ ನೋಡೋದಕ್ಕೆ ತುಂಬ ಚೆನ್ನಾಗಿದೆ. ನಿಜವಾದ ಆನೆನೇ ರಥವನ್ನು ಎಳ್ಕೊಂಡು ಹೋಗೋಕ್ಕೆ ನಿಂತಿದೆ ಅನ್ನೋ ಥರ ಕಾಣಿಸ್ತಾ ಇದೆ. ಜನನೂ ಸಹ ತುಂಬ ಕುತೂಹಲದಿಂದ ಆನೆನ ನೋಡ್ತಾ ಫೋಟೋನ ತಗೋತಾ ಇದ್ದಾರೆ, ಸೆಲ್ಫಿನ ತಗೊಂಡು ಖುಷಿ ಪಡ್ತಾ ಇದ್ದಾರೆ. ನೋಡಿ ಎಷ್ಟು ಜನ ಇಲ್ಲಿ ಮಕ್ಕಳನ್ನೆಲ್ಲ ಎತ್ಕೊಂಡು ನಿಂತು ಈ ಕೃತಕವಾದ ಆನೆಯನ್ನು ತೋರಿಸ್ತಾ ಇದ್ದಾರೆ. ನೋಡಿ, ನಿಜವಾದ ಆನೆಗೂ ಇದಕ್ಕೂ ಏನೂ ವ್ಯತ್ಯಾಸ ಇಲ್ಲ, ಅಷ್ಟೇ ಚೆನ್ನಾಗಿದೆ. ಮೈಸೂರು ದಸರಾಗೆ ಬರುವಂಥ ಆನೆಗೆ ಯಾವ ಥರ ಅಲಂಕಾರ ಮಾಡ್ತಾರೆ ಅದೇ ಥರ ಈ ಕೃತಕವಾದ ಆನೆಗೂ ಅಲಂಕಾರವನ್ನು ಮಾಡಿ ರಥದ ಮುಂದೆ ನಿಲ್ಲಿಸಿದ್ದಾರೆ. ಈ ಆನೆನೇ ರಥವನ್ನು ಎಳ್ಕೊಂಡು ಹೋಯ್ತದೆ ಅನ್ನೋ ಹಾಗೆ ಕಾಣೋ ಕಾಣೋ ಥರ ನಿಲ್ಲಿಸಿದ್ದಾರೆ. ಬನ್ನಿ ಸ್ನೇಹಿತರೆ, ಹಾಗೆ ಇದನ್ನು ನೋಡಾಯಿತು, ಮುಂದೆ ದೇವಸ್ಥಾನದ ಒಳಗಡೆ ಹೋಗೋಣ. ಆರು ದಿನಗಳ ಕಾಲ ನಡೆಯೋ ಈ ಜಾತ್ರೆ ಲಕ್ಷಾಂತರ ಮಂದಿ ಇಲ್ಲಿ ಭಾಗವಹಿಸ್ತಾರೆ. ನೋಡಿ, ಇಲ್ಲಿ ವೇದಿಕೆ ಕಾರ್ಯಕ್ರಮ ನಡೀತಿದೆ. ಇಲ್ಲಿ ವಿವಿಧ ರೀತಿಯ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಕಂಟಿನ್ಯೂಸ್ ಆಗಿ ಆರು ದಿನವೂ ಸಹ ನಡೀತಾನೇ ಇರ್ತದೆ. ಜನಗಳು ಭಾಗವಹಿಸ್ತಾನೆ ಇರ್ತಾರೆ. ಲಕ್ಷಾಂತರ ಜನ ಭೇಟಿ ಕೊಡುವಂಥ ಜಾಗ ಇದು. ಆರು ದಿನಗಳ ಕಾಲ ಪ್ರತಿದಿನವೂ ಸಹ ತುಂಬ ಜನ ಸೇರ್ತಾರೆ. ವಿವಿಧ ರೀತಿ ಎಲ್ಲ ಗಣ್ಯರು ಬಂದು ಭಾಗವಹಿಸಿ ವೇದಿಕೆ ಕಾರ್ಯಕ್ರಮಗಳಿರುತ್ತೆ. ತುಂಬ ಅದ್ಭುತವಾದ ಜಾಗ. ಬಂದಿರತಕ್ಕಂಥ ಅಷ್ಟು ಜನಕ್ಕೆ ಊಟದ ವ್ಯವಸ್ಥೆಯನ್ನು ಮಾಡಿರ್ತಾರೆ. ತುಂಬ ಶಿಸ್ತುಬದ್ಧವಾಗಿ ಕಾರ್ಯಕ್ರಮಗಳನ್ನ ನಡೆಸ್ತಾರೆ. ಹಾಗೆ ಶಾಲಾ ಮತ್ತು ಕಾಲೇಜು ಮಕ್ಕಳನ್ನು ಅವರು ಸಹ ಇಲ್ಲಿ ಭಾಗವಹಿಸಿ ಏನು ಶಿಸ್ತು ಕ್ರಮದಿಂದ ಯಾವ ರೀತಿ ಇಲ್ಲಿ ಮೇಂಟೆನೆನ್ಸ್ ಮಾಡಬೇಕು ಅನ್ನೋದನ್ನು ಅವ್ರಿಗೂ ಸಹ ಹೇಳಿ ಅವರನ್ನು ಸಹ ಉಪಯೋಗಿಸ್ಕೊಂಡು ಇಲ್ಲಿ ಜಾತ್ರಾ ಮಹೋತ್ಸವದಲ್ಲಿ ಎನ್ ಸಿ ಸಿ ಮಕ್ಕಳು ಸಹ ಭಾಗವಹಿಸ್ತಾರೆ. ಇಲ್ಲಿ ದೇವಸ್ಥಾನದ ಒಳಗೆ ಬೆಳ್ಳಿ ರಥ ತುಂಬ ರಶ್ ಇದೆ ದೇವಸ್ಥಾನದ ಒಳಗಡೆ. ಹಾಗೆ ಒಳಗಡೆ ಎಲ್ಲ ತುಂಬ ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ. ಒಳಗಡೆ ಎಲ್ಲ ವಿಡಿಯೋ ಮಾಡೋಕ್ಕೆ ಅವಕಾಶ ಇಲ್ಲ, ಅದರಿಂದ ಹಾಗೆ ಹೊರಗಡೆ ಬಂದೆ. ನೋಡಿ, ಇಲ್ಲಿ ಒಂದಷ್ಟು ಜನ ವ್ಯಾಪಾರಿಗಳು ವ್ಯಾಪಾರವನ್ನು ಮಾಡ್ತಾಯಿದ್ದಾರೆ. ಜಾತ್ರೆ ಅಂದಮೇಲೆ ಆ ಜಾತ್ರೆಗೆ ಕಳೆ ತುಂಬೋದೇ ಈ ಥರ ವ್ಯಾಪಾರಸ್ಥರು. ಅಂದರೆ ಜಾತ್ರೆಗಳಲ್ಲಿ ಈ ಥರ ವ್ಯಾಪಾರಗಳನ್ನ ಹಾಕಿ ವ್ಯಾಪಾರ ಮಾಡಿ ಅವ್ರ ಜೀವನವನ್ನು ನಡೆಸಬೇಕು. ನೋಡಿ, ಈಗ ವಸ್ತು ಪ್ರದರ್ಶನ ಹತ್ರ ಬಂದೆ. ವಸ್ತು ಪ್ರದರ್ಶನ ನೋಡಿ, ಸುತ್ತೂರು ಜಾತ್ರೆಯಲ್ಲಿ ಪ್ರಮುಖವಾದ ಮತ್ತೊಂದು ಆಕರ್ಷಣೆ ಏನಂದರೆ ವಸ್ತು ಪ್ರದರ್ಶನ. ಇಲ್ಲೂ ಸಹ ತುಂಬ ಚೆನ್ನಾಗಿರುತ್ತೆ. ಕೃಷಿಗೆ ಅನುಕೂಲವಾಗುವಂತಹ ವಸ್ತು ಪ್ರದರ್ಶನದಲ್ಲಿ ತುಂಬ ವಸ್ತುಗಳು ಹಾಗೂ ಕೃಷಿ ಬೆಳೆ ಮತ್ತು ಇನ್ನಿತರ ವಿಚಾರಗಳನ್ನ ತಿಳಿಸ್ಕೊಡುವಂತಹ ವಸ್ತು ಪ್ರದರ್ಶನ, ಆಮೇಲೆ ವಿವಿಧ ರೀತಿಯ ಬೆಳೆಗಳು ಮತ್ತು ವಿವಿಧ ರೀತಿಯ ಹೂವುಗಳು ಎಲ್ಲವನ್ನು ಸಹ ಈ ವಸ್ತು ಪ್ರದರ್ಶನದಲ್ಲಿ ನೋಡೋಕ್ಕೆ ಸಿಗುತ್ತೆ. ಈಗ ಕೊನೆ ದಿನ ಆಗಿರೋದ್ರಿಂದ ಒಂದಷ್ಟು ಮಳಿಗೆಗಳು ಖಾಲಿ ಇವೆ. ಬನ್ನಿ ಮುಂದೆ ನೋಡೋಣ.
ಕರ್ನಾಟಕದ ಭೂಪಟ, ಶಿವರಾತ್ರೀಶ್ವರ ಗ್ರಾಮೀಣಾಭಿವೃದ್ಧಿ ಪ್ರತಿಷ್ಠಾನ. ಸ್ನೇಹಿತರೆ, ಕೃಷಿ ಮೇಳ ಒಳಗಡೆ ಬರ್ತಾ ಇದ್ದಂಗೆ ನೋಡಿ ಒಂದು ಎತ್ತಿನ ಗಾಡಿ. ಎತ್ತಿನ ಗಾಡಿ ನಿಜವಾದ್ದೇ, ಆದರೆ ಮುಂದೆ ನಿಂತಿರುವಂಥ ಜೋಡಿ ಎತ್ತುಗಳು ನಿಜವಾದ್ದಲ್ಲ, ಅದನ್ನು ಕೃತಕವಾಗಿ ಮಾಡಿರೋದು. ಆದರೆ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂತಂದರೆ ನಿಜವಾದ ಎತ್ತು ಸೇಮ್ ಹೇಗಿರುತ್ತೆ ಅದೇ ರೀತಿ ಕಾಣ್ತಾ ಇದೆ. ನೋಡಿ, ಇಲ್ಲೊಂದು ಆನೆ, ಆನೆ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂದರೆ ಮೈಸೂರಿನ ದಸರಾ ಆನೆ ಥರ ಕಾಣ್ತಾ ಇದೆ. ತುಂಬ ಚೆನ್ನಾಗಿದೆ ಸ್ನೇಹಿತರೆ. ಕೃಷಿ ಮೇಳದಲ್ಲಿ ವಿಶೇಷವಾಗಿ ದನಗಳ ಹೊಸ ರೀತಿಯ ಯಾವ್ಯಾವ ತಳಿ ದನಗಳಿವೆ ಅದನ್ನೆಲ್ಲ ತಗೊಬಂದು ಇಲ್ಲಿ ಪ್ರದರ್ಶನಕ್ಕೆ ಇಡ್ತಾರೆ. ಆದರೆ ಕೊನೆ ದಿನ ಆಗಿದೆ, ಇಲ್ಲಿ ಯಾವುದೂ ಇಲ್ಲ, ಎಲ್ಲ ಖಾಲಿಯಾಗಿ ಇಲ್ಲೊಂದೆರಡು ಇಲ್ಲಿ ಮೇಕೆಗಳು ಮತ್ತು ಒಂದೇ ಒಂದು ಹಸು ಇತ್ತು ನೋಡಿ. ಇನ್ನು ಮಿಕ್ಕಿದ್ದೆಲ್ಲ ಖಾಲಿ ಖಾಲಿ ಇದೆ. ಯಾರೇ ಇಲ್ಲಿ ಮುಂಚೆನೇ ಬಂದಿದ್ರೆ ಯಾವ್ಯಾವ ರೀತಿ ತಳಿಯ ದನಗಳು ಮತ್ತು ಹಸುಗಳು ಯಾವ್ಯಾವ್ದಿದೆ ಅನ್ನೋದನ್ನು ನೋಡ್ಬೋದಿತ್ತು. ಕಳೆದ ಬಾರಿ ವಿಡಿಯೋಲಿ ನಾನು ಅದನ್ನೆಲ್ಲ ತೋರಿಸಿದೆ ಸ್ನೇಹಿತರೆ.
ಇನ್ನು ಒಳಗಡೆ ವಸ್ತು ಪ್ರದರ್ಶನ, ಒಳಗಡೆ ಅಂದರೆ ಒಂದಷ್ಟು ಅಂಗಡಿಗಳು, ತಿಂಡಿ ಅಂಗಡಿಗಳು ಮತ್ತು ಒಂದಷ್ಟು ಸಾಮಗ್ರಿಗಳು ಎಲ್ಲ ಇದ್ದಿದ್ದೆ. ಹಾಗೆ ಸ್ನೇಹಿತರೆ, ಸುತ್ತೂರುಜಾತ್ರೆ ನೋಡಿಕೊಂಡು ಅಲ್ಲೆಲ್ಲ ವಿಶೇಷಗಳನ್ನ ನೋಡಿಕೊಂಡು ಮತ್ತೆ ನಾನೀಗ ಊಟದ ಹಾಲ್ ಹತ್ರ ಹೋಗಿದ್ದೆ. ಆ ಊಟದ ಹಾಲ್ ವಿಡಿಯೋನ ಮುಂದಿನ
ವಿಡಿಯೋದಲ್ಲಿ ಹಾಕ್ತೀನಿ. ಹಾಗೆ ಊಟದ ಹಾಲ್ನಲ್ಲಿ.
ಯಾವ್ಯಾವ ರೀತಿ ವ್ಯವಸ್ಥೆ ಮಾಡ್ತಾರೆ, ಅಡುಗೆ ಮಾಡೋದಕ್ಕೆ ಯಾವ್ಯಾವ ರೀತಿ ವ್ಯವಸ್ಥೆ ಮಾಡ್ತಾರೆ ಅನ್ನೋದನ್ನೆಲ್ಲ ಮುಂದಿನ ವಿಡಿಯೋದಲ್ಲಿ ಹಾಕ್ತೀನಿ. ಹಾಗೆ ನಾನು ಸಮಯ ಆಯಿತು, ಸುತ್ತೂರಿನ ಜಾತ್ರೆ ಎಲ್ಲ ನೋಡಿಕೊಂಡು ಈಗ ಹೊರಡ್ತಾ ಇದ್ದೀನಿ. ಹಾಗೆ ನೋಡಿ ನೀರು ಹೇಗೆ ಹರಿತಾ ಇದೆ ಅನ್ನೋದನ್ನು ನೋಡ್ಕೊಳ್ಳಿ. ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಮ್ಮ ಚಾನೆಲ್ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು.